ಇನ್ನು ನಿಮ್ಮ ತಾಲೂಕು ವಿಶೇಷವಾಗಿ ಈ ಏನು ಶಿರಸಿ ಸಿದ್ದಾಪುರ ತಾಲೂಕಿನಲ್ಲಿ ಆ, ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರು ಸಹ ಕಳೆದ ಬಾರಿನೂ ಆಯ್ಕೆಯಾಗಿ ಬಂದಿದ್ದರು ಜಿಲ್ಲೆಯಲ್ಲಿ, ಕಳೆದ ಬಾರಿ ಮತ್ತು ಆಚೆ ಕಳೆದ ಬಾರಿನೂ. ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಸಾಧನೆಗಳೇನು ಸರ್ ನಿಮ್ಮ ಜಿಲ್ಲೆಗೆ?
ಇಲ್ಲ, ವಿಶ್ವೇಶ್ವರ ಹೆಗಡೆಯವರು ಸಾಧನೆ ಮಾಡದಿದ್ದರೆ ಹಿಂದಿನ ಎಲೆಕ್ಷನ್ ಸೋಲ್ತಾ ಇರಲಿಲ್ಲ ಅವರು. ಈ ಈ ಕ್ಷೇತ್ರವನ್ನು ಅವರೂ ಸಹ ಇಪ್ಪತ್ತೈದು ವರ್ಷ ಆಡಳಿತ ಮಾಡಿದ್ದಾರೆ. ಎಮ್ ಎಲ್ ಎ ಆಗಿದ್ದರು, ಮಿನಿಸ್ಟ್ರ್ ಆಗಿದ್ದರು, ಸಭಾಪತಿಗಳಾಗಿದ್ದರು. ಅಭಿವೃದ್ಧಿ ಮಾಡಲಿಕ್ಕೆ ಬೇಕಾದಷ್ಟು ಅವಕಾಶಗಳಿತ್ತು. ಸಂಪನ್ಮೂಲ ಅಂತಂದು ಅಭಿವೃದ್ಧಿ ಮಾಡ್ಬೋದಾಗಿತ್ತು. ಆದರೆ ನಮ್ಮ ಜಿಲ್ಲೆಯನ್ನಾಗಲಿ ಅಥವಾ ನಮ್ಮ ಅಸೆಂಬ್ಲಿಯನ್ನಾಗಲಿ, ಶಿರಸಿ ಸಿದ್ದಾಪುರ ಕ್ಷೇತ್ರವನ್ನಾಗಲಿ ಏನೂ ಅಭಿವೃದ್ಧಿ ಮಾಡಲಿಲ್ಲ. ಆ ಕಾರಣಕ್ಕೆ ಈ ಸರಿ ಅಸೆಂಬ್ಲಿ ಎಲೆಕ್ಷನಲ್ಲಿ ಅವರನ್ನು ಸೋಲಿಸಿದರು ಜನ, ಮತದಾರರೇ ಸೋಲಿಸಿದರು. ಆದರೆ ಅಭಿವೃದ್ಧಿ ಇಲ್ಲಿ ಈ ತಮ್ಮ ಸ್ವಕ್ಷೇತ್ರವನ್ನೇ ಅಭಿವೃದ್ಧಿ ಮಾಡದಿರುವಂಥ ಅಭ್ಯರ್ಥಿಗೆ ಅಭ್ಯರ್ಥಿಯನ್ನು ಅವರು ಬಿ ಜೆ ಪಿಯವರು ಯಾಕೆ ಮಾಡಿದರು ಅನ್ನೋದು ಅವ್ರಿಗಿನ್ನೂ ಅರ್ಥ ಆಗಲಿಕ್ಕಿಲ್ಲ, ಅರ್ಥ ಆಗಿರಲಿಕ್ಕಿಲ್ಲ. ಈ ಪಾರ್ಲಿಮೆಂಟಲ್ಲಿ ಅದನ್ನು ಸಹ ಮತದಾರರೇ ಅರ್ಥ ಮಾಡಿ ತೋರಿಸ್ತಾರೆ ಅವರಿಗೆ. ಈ ಹಿಂದೆ ಸಹ ಕಾಂಗ್ರೆಸ್ ಆಡಳಿತ ಮಾಡಿದ ಎಂ ಪಿ ಕ್ಷೇತ್ರ ಇದು. ನಾಮಧಾರಿ ಕೂಟದಲ್ಲಿ ನಮ್ಮ ದೇವರಾಯ ನಾಯ್ಕರವರು ಇದ್ದರು, ಮಾರ್ಗರೆಟ್ ಆಳ್ವರವರು ಇದ್ದರು. ಅವರೆಲ್ಲ ನಮ್ಮ ಕಾಂಗ್ರೆಸ್ ಪಕ್ಷದಲ್ಲಿ ಆಡಳಿತ ಮಾಡಿದ್ದಾರೆ, ಇಲ್ಲಿ ಅಭಿವೃದ್ಧಿಯಾಗಿ ಮಾಡಿದ್ದಾರೆ. ಆ ಹಿಂದಿನ ಅಭಿವೃದ್ಧಿಯನ್ನು ತುಲನಾತ್ಮಕ ನೋಡಿದಾಗ ಈ ಸರಿ ಈ ಒಂದು ಮೂವತ್ತು ವರ್ಷದಲ್ಲಿ ಅನಂತಕುಮಾರ್ ಹೆಗಡೆ ಅವರು ಏನೂ ಅಭಿವೃದ್ಧಿ ಮಾಡಿಲ್ಲ. ಆ ಕಾರಣಕ್ಕೆ ಅಭಿವೃದ್ಧಿ ಮಾಡದೇ ಇರೋ ಕಾರಣಕ್ಕೆ ಮತದಾರರೇ ಈ ಸರಿ ಅವರನ್ನು ಮನೆ ಕಳಿಸೋ ಯೋಚನೆ ಮಾಡಿದರು. ಹಲವಾರು ಈ ಹಿಂದೆ ಒಂದು ನಾಲ್ಕೈದು ಎಲೆಕ್ಷನ್ನಲ್ಲಿ ಬೇರೆ ಬೇರೆ ವಿಚಾರಗಳು, ಹಿಂದುತ್ವ, ರಾಮ ಮಂದಿರ, ಮೋದಿ, ಅದು ಇದು ಕಾರಣ ಹೇಳಿಕೊಂಡು ಚುನಾವಣೆ ಗೆಲ್ತಾ ಬಂದರು. ಆದರೆ ಈ ಸರಿ ಮತದಾರರು ಯಾವುದನ್ನೂ ನಂಬುವ ಸ್ಥಿತಿಯಲ್ಲಿ ಇರಲಿಲ್ಲ. ಕಾ ರಾಜ್ಯ ಸರ್ಕಾರದ ಗ್ಯಾರಂಟಿ ಯೋಜನೆಗಳೇ ಈ ಹೆಚ್ಚು ಪ್ರಭಾವ ಬೀರಿರುವುದರಿಂದ ಆ ಫಲಾನುಭವಿಗಳು ಸಹ ಎಲ್ಲರೂ ಸಹ ಈ ಸರಿ ಕಾಂಗ್ರೆಸ್ಗೆ ಮತದಾನ ಮಾಡ್ತಾರೆ ಮತ್ತು ಅಭಿವೃದ್ಧಿಯನ್ನು ತುಲನಾತ್ಮಕ ನೋಡ್ತಾರೆ. ಅನಂತಕುಮಾರ್ ಹೆಗಡೆ ರಿಜೆಕ್ಟ್ ಮಾಡ್ತಾರೆ ಅಂಥೇಳಿ ಅವರ ಅವರನ್ನು ಸಹ ಅವರ ಪಾರ್ಟಿ ಬಿ ಜೆ ಪಿ ಅವರನ್ನು ಸಹ ರಿಜೆಕ್ಟ್ ಮಾಡಿದೆ, ಹೊಸ ಕ್ಯಾಂಡಿಡೇಟ್ ಕೊಟ್ಟಿದ್ದಾರೆ ಅಷ್ಟೇ. ನಮ್ಮ ಜಿಲ್ಲೆಯನ್ನು ಭೌಗೋಳಿಕವಾಗಿ ನೋಡಿದಾಗ ಉತ್ತರ ಕನ್ನಡ ಜಿಲ್ಲೆಯಲ್ಲಿ ಈಗಾಗಲೇ ನಾವು ಕಾಂಗ್ರೆಸ್ ಪಕ್ಷದಿಂದ ಐದು ಎಮ್ ಎಲ್ ಎಯನ್ನು ಹೊಂದಿದ್ದೇವೆ. ಒಟ್ಟು ಏಳು ಆಗ್ತದೆ, ಕಿತ್ತೂರು ಖಾನಾಪುರ ಸೇರಿ ನಾವು ಅದನ್ನು ಸೇರಿ ಸಹ ನಾವು ಐದು ಎಮ್ ಎಲ್ ಎಗಳನ್ನು ಹೊಂದಿದ್ದೇವೆ. ಮತದಾರರ ಒಲವು ಚೆನ್ನಾಗಿದೆ, ಅಲ್ಲಿಯೂ ಸಹ ಅವ್ರಿಗೆ ಮತದಾರರಿದೆ ಮತ್ತು ಅವರೊಂದು ದೊಡ್ಡ ಸಮುದಾಯವನ್ನು ಪ್ರತಿನಿಧಿ ಮಾ ಪ್ರತಿನಿಧಿಸ್ತಾರೆ. ಮರಾಠ ಸಮುದಾಯದಲ್ಲಿ ಮತ್ತು ಸುಮಾರು ಒಂದು ಮೂರು ಲಕ್ಷದ ಆಸುಪಾಸಿನ ಮತಗಳು ನಮ್ಮ ಪಾರ್ಲಿಮೆಂಟಲ್ಲಿ ಈ ಸರಿ ಇದ್ದಾವೆ. ಹಾಗಾಗಿ ಅವರು ಒಂದು ಸಮುದಾಯ ರೆಪ್ರೆಸೆಂಟ್ ಮಾಡೋದ್ರಿಂದ ಅವರ ಸಮುದಾಯ ಮತಗಳ ಜೊತೆಯಲ್ಲಿ ಕಾಂಗ್ರೆಸ್ನ ಪಾರಂಪರಿಕ ಮತಗಳು ಎಲ್ಲವೂ ಸಹ ಒಟ್ಟುಗೂಡಿ ಅವರಿಗೆ ಗೆಲುವಿಗೆ ತುಂಬ ಅನುಕೂಲ ಇದೆ. ಹಾಗಾಗಿ ಕಾಂಗ್ರೆಸ್ ಪಕ್ಷದ ಒಂದು ತೀರ್ಮಾನ ಒಂದು ಒಳ್ಳೆಯ ತೀರ್ಮಾನ. ಮತ್ತು ಅಭ್ಯರ್ಥಿಯ ಬಗ್ಗೆ ನಮ್ಮ ಎಲ್ಲ ಎಮ್ ಎಲ್ ಎಗಳು, ಕಾಂಗ್ರೆಸ್ನ ಎಲ್ಲ ಎಮ್ ಎಲ್ ಎಗಳು ಸಹ ಒಳ್ಳೆಯ ಸಹಕಾರವನ್ನು ನೀಡುವ ರೀತಿಯಲ್ಲಿ ಎಲ್ಲರೂ ಸಹ ಈಗ ಒಟ್ಟಾಗಿ ಕೆಲಸ ಮಾಡ್ತಿದ್ದಾರೆ. ಹಾಗಾಗಿ ಅಂಜಲಿ ನಿಂಬಾಳ್ಕರ್ ಗೆಲುವನ್ನು ನಿಶ್ಚಿತ ಅಂತ ಹೇಳ್ಬೋದು.